ಅಧ್ಯಾಪಕರೇ ತಡೆದು ಅರ್ಧದಲ್ಲೇ ನಿಂತಿದ್ದ ಫೆಲೆಸ್ತೀನ್ ಪರ ಮೂಕಾಭಿನಯ ಸೋಮವಾರ ಅದೇ ವಿದ್ಯಾರ್ಥಿಗಳಿಂದ ಮರು ಪ್ರದರ್ಶನಗೊಂಡ ಘಟನೆ ಕೇರಳದ ಕಾಸರಗೋಡು ಜಿಲ್ಲೆಯ ಕುಂಬಳೆಯ ಸರ್ಕಾರಿ ಹಿರಿಯ ಪ್ರೌಢಶಾಲೆಯಲ್ಲಿ ನಡೆದಿದೆ. ಕುಂಬಳೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅಕ್ಟೋಬರ್ ಮೂರು ಮತ್ತು ನಾಲ್ಕರಂದು ಶಾಲಾ ಕಲೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಕಲೋತ್ಸವದ ಮೊದಲ ದಿನವಾದ ಶುಕ್ರವಾರ ವಿದ್ಯಾರ್ಥಿಗಳ ತಂಡವೊಂದು ಫೆಲೆಸ್ತೀನ್ನಲ್ಲಿ ನಡೆಯುತ್ತಿರುವ ನರಮೇಧ ಖಂಡಿಸಿ ಮತ್ತು ಸ್ವತಂತ್ರ ಫೆಲೆಸ್ತೀನ್ಗೆ ಬೆಂಬಲ ಸೂಚಿಸಿ ಮೈಮ್ ಶೋ ನಡೆಸಿದ್ದರು. ಆದರೆ ಪ್ರದರ್ಶನದ ಕೊನೆಯಲ್ಲಿ ವಿದ್ಯಾರ್ಥಿಗಳು ಫೆಲೆಸ್ತೀನ್ ಧ್ವಜ ಮತ್ತು ಘೋಷಣೆಗಳನ್ನು ಪ್ರದರ್ಶಿಸಿದ್ದೇ ವಿವಾದಕ್ಕೆ ಕಾರಣವಾಯಿತು. ತಕ್ಷಣವೇ ಇಬ್ಬರು ಶಿಕ್ಷಕರು ಮಧ್ಯಪ್ರವೇಶಿಸಿ ಪ್ರದರ್ಶನವನ್ನ ಅರ್ಧದಲ್ಲೇ ನಿಲ್ಲಿಸಿದರು. ಮೈಮ್ ಶೋ ನಡೆಯುತ್ತಿದ್ದಂತೆ ಶಿಕ್ಷಕರೋರ್ವರು ವೇದಿಕೆಯೇರಿ ಪರದೆ ಎಳೆಯಲು ಸೂಚಿಸಿದ್ದರು. ಇದು ಶಾಲಾ ಆವರಣದಲ್ಲಿ ದೊಡ್ಡ ಗಲಾಟೆ ಮತ್ತು ವಿದ್ಯಾರ್ಥಿ ಸಂಘಟನೆಗಳ ಪ್ರತಿಭಟನೆಗೆ ಕಾರಣವಾಯಿತು. ಪರಿಸ್ಥಿತಿ ಉದ್ವಿಗ್ನಗೊಂಡ ಕಾರಣ ಕಲೋತ್ಸವವನ್ನೇ ತಾತ್ಕಾಲಿಕವಾಗಿ ನಿಲ್ಲಿಸಲಾಯಿತು. ಈ ಘಟನೆ ಸಂಬಂಧ ಕೇರಳದ ಶಿಕ್ಷಣ ಸಚಿವ ವಿ ಶಿವನ್ಕುಟ್ಟಿ ಅವರು ಪ್ರತಿಕ್ರಿಯಿಸಿ, ಕೇರಳವು ಫೆಲೆಸ್ತೀನ್ ಪರ ನಿಲ್ಲುತ್ತದೆ, ಮೂಕಾಭಿನಯವನ್ನ ನಿಲ್ಲಿಸಲು ಯಾರಿಗೆ ಅಧಿಕಾರವಿದೆ ಎಂದು ಪ್ರಶ್ನಿಸಿ ತಕ್ಷಣ ತನಿಖೆಗೆ ಆದೇಶಿಸಿ ಅದೇ ಪ್ರದರ್ಶನವನ್ನ ಮರುಪ್ರದರ್ಶಿಸಲು ಅವಕಾಶ ನೀಡಲಾಗುವುದು ಎಂದು ಸ್ಪಷ್ಟಪಡಿಸಿದರು. ಅದರಂತೆ ವಿವಾದಕ್ಕೆ ಕಾರಣರಾದ ಶಿಕ್ಷಕರನ್ನ ವೇದಿಕೆಯಿಂದ ದೂರ ಇರಿಸಿದ ನಂತರ ಸೋಮವಾರದಂದು ವಿದ್ಯಾರ್ಥಿಗಳು ತಮ್ಮ ಪ್ರದರ್ಶನವನ್ನ ಮತ್ತೆ ನೀಡಿದರು. ಆದರೆ ಮರು ಪ್ರದರ್ಶನದಲ್ಲಿ ಕೆಲ ಬದಲಾವಣೆಗಳನ್ನ ಮಾಡಲಾಗಿತ್ತು. ಹತ್ತು ವಿದ್ಯಾರ್ಥಿಗಳ ಬದಲಿಗೆ ಆರು ವಿದ್ಯಾರ್ಥಿಗಳು ಪ್ರದರ್ಶನ ನೀಡಿದರು. ಫೆಲೆಸ್ತೀನ್ ಧ್ವಜ, ಘೋಷಣೆಗಳು ಮತ್ತು ಭಿತ್ತಿಪತ್ರಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗಿತ್ತು. ಆದರೆ ವಿದ್ಯಾರ್ಥಿಗಳು ಮೌನವಾಗಿದ್ದರೂ ಪ್ರೇಕ್ಷಕರಿಂದ ಫ್ರೀ ಫೆಲೆಸ್ತೀನ್ ಘೋಷಣೆಗಳು ಕೇಳಿಬಂದವು. ಇತ್ತ ಈ ಮರುಪ್ರದರ್ಶನದ ಬೆನ್ನಲ್ಲೇ ಬಿಜೆಪಿ ಮತ್ತು ಯುವ ಮೋರ್ಚಾ ಕಾರ್ಯಕರ್ತರು ಶಾಲೆಯ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ವಿದ್ಯಾರ್ಥಿಗಳನ್ನ ರಾಜಕೀಯವಾಗಿ ಬಳಸಿಕೊಳ್ಳಲಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ.
മുദ്രാവാക്യം വിളിച്ചിട്ടില്ല.
ഞാൻ ചോദിക്കട്ടെ, മൈമ ചെയ്യുന്ന മൈമ ചെയ്യുന്ന സമയത്ത് മുദ്രാവാക്യം വിളിച്ചല്ലോ?
കളിച്ച വിദ്യാർത്ഥികൾ മുദ്രാവാക്യം വിളിച്ചിട്ടില്ല. കളിച്ച വിദ്യാർത്ഥികൾ മുദ്രാവാക്യം വിളിച്ചിട്ടില്ല.
അതല്ല ഞാൻ ചോദിക്കുന്നത്, മുദ്രാവാക്യം വിളിച്ചോ ഇല്ലയോ?
അത് മറ്റു കുട്ടികളാണ്.
നിങ്ങളെ മുമ്പ് ഏതാ സ്കൂളിന്റെ അകത്ത് സ്കൂൾ അപ്പൊ ഒരു പ്ലാൻ അല്ലേ?
മറ്റു കുട്ടികളുടെ രാഷ്ട്രീയം മറ്റു കുട്ടികളുടെ രാഷ്ട്രീയം തടയാൻ ബി ജെ പിക്ക് എന്താണ് അധികാരം?
അപ്പൊ ഒരു പ്ലാൻ അല്ലേ?
മറ്റു കുട്ടികളുടെ രാഷ്ട്രീയത്തെ തടയാൻ ബി ജെ പിക്ക് എന്താണ് അധികാരം?
അല്ല, ഞാൻ ഞാൻ ചോദിക്കട്ടെ, കുട്ടികൾ രാഷ്ട്രീയത്തിനെ എതിർക്കുന്നല്ലേ നമ്മൾ.
ಪರಿಸ್ಥಿತಿ ಕೈಮೀರದಂತೆ ಶಾಲೆಯ ಹೊರಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಒಟ್ಟಿನಲ್ಲಿ ಒಂದು ಶಾಲಾ ಕಲಾ ಪ್ರದರ್ಶನ ರಾಜಕೀಯ ತಿರುವು ಪಡೆದು ಇಡೀ ರಾಜ್ಯದ ಗಮನ ಸೆಳೆದಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.